ನಾನು ಅಧ್ಯಕ್ಷ ಆದಮೇಲೆ ಬಹಳ ದಿನ ಆಯಿತು, ಇನ್ನೂ ಕೂಡ ನಮ್ಮ ಜಿಲ್ಲಾ ಬಾಡಿ ರಚನೆ ಆಗಬೇಕಾಗಿದೆ ಮತ್ತು ಎಲ್ಲ ತಾಲೂಕು ಬಾಡಿಗಳು ರಚನೆಗಳು ಆಗಬೇಕಾಗಿದೆ. ಅದು ನಮ್ಮ ಪಕ್ಷದ ಏನು ತಿಪ್ಪೇಸ್ವಾಮಿ ಸಾಹೇಬರು ಚುನಾವಣೆ ಮುಗಿಯುವರೆಗೂ ಯಾವುದೇ ರೀತಿಯಿಂದ ಬಾಡಿಯನ್ನು ರಚನೆ ಮಾಡಬೇಡಿ, ನಾವೆಲ್ಲ ಒಂದು ತೀರ್ಮಾನ ಮಾಡ್ತಾ ಇದ್ದೀವಿ, ಬುಕ್ಸ್ಗಳನ್ನು ಕಳಿಸ್ತೀವಿ, ನೋಂದಾಣಿಕೆ ಆಗಬೇಕು. ತದನಂತರ ಒಂದು ಶಿಸ್ತಿನ ಯಾವ ಥರ ಒಂದು ಚುನಾವಣಾ ನೀತಿ ಇರುತ್ತೆ ಅದ್ರ ಪ್ರಕಾರ ತಾವು ಹೋಗ್ಬೇಕಾಗತ್ತೆ ಅಧ್ಯಕ್ಷರು. ಅದಕ್ಕೆ ಸ್ವಲ್ಪ ತಾವು ತಡೆ ಮಾಡಿ ಇದ್ದಂಥ ಎಲ್ಲ ಹಳೆ ಅಧ್ಯಕ್ಷರುಗಳು ಮತ್ತು ಪಕ್ಷದಲ್ಲಿ ದುಡಿಯುವಂಥ ಎಲ್ಲ ನಾಯಕರುಗಳಿಗೆ ಮುಂದುವರಿಸಿ ಅಲ್ಲಿವರೆಗೆ ಅಂತೇಳಿ ಅವರು ನನ್ನ ಜೊತೆ ಸಮಾಲೋಚನೆ ಮಾಡಿದಾಗ ನಾನು ದೊಡ್ಡಪ್ಪಗೌಡರಿಗೂ ಕೂಡ ಹೇಳೋದು, ಯಾಕಂದ್ರೆ ಅವರು ಕಾರ್ಯಾಧ್ಯಕ್ಷ ರೂಪದಲ್ಲಿದ್ದಾರೆ, ಅದಕ್ಕೆ ಈ ಥರ ಆಗ್ತಾ ಇದೆ, ಬಹಳ ಸಮಯ ಆಗ್ತಾ ಇದೆ. ನಮಗ ಪಕ್ಷ ಸಂಘಟನೆ ಮಾಡಬೇಕಾದ್ರೆ ಬಹಳ ಕಷ್ಟ ಆಗ್ತಾ ಇದೆ. ಯಾಕಂದ್ರೆ ಈಗ ನಾನು ಅಧ್ಯಕ್ಷತೆಯನ್ನು ತಗೋದು ಕೂಡ ಬಹಳ ದಿನ ಆಯ್ತು. ತುರಂತಾಗಿ ಚುನಾವಣೆ ಬಂದಿರೋದ್ರಿಂದ ಕಾಯ್ದಿದ್ದೀವಿ, ಚುನಾವಣೆ ಮುಗಿದಿದೆ. ಅದಕ್ಕೆ ನನ್ನ ಒಂದು ಕಳಕಳಿ ಮನವಿ ಏನಿದೆ ಕಾರ್ಯಾಧ್ಯಕ್ಷರಿಗೆ ಅಂದ್ರೆ, ದಯಮಾಡಿ ಇದ್ರ ಬಗ್ಗೆ ಶೀಘ್ರ ನಿರ್ಮಾಣ ಏನಾದರೂ ಒಂದು ತಗೊಂಡ್ರೆ ನಾವು ಪಕ್ಷ ಸಂಘಟನೆ ಮಾಡಿ ಮತ್ತು ತಾಲೂಕು ತಾಲೂಕುಗಳಲ್ಲಿ ನಾವೆಲ್ಲರೂ ಅದಕ್ಕೆ ಓಡಾಡಬೇಕು.
ಜೂನ್ ಒಳಗಾಗಿ ಕಂಪ್ಲೀಟ್ ಆಗಲೇಬೇಕು.
ಈಗ ಹೇಳಿದ್ದಾರೆ ಜೂನ್ ಒಳಗಾಗಿ ನಾವು ಕಂಪ್ಲೀಟ್ ಮಾಡ್ತೀವಿ ಅಂದಮೇಲೆ ಬಹುತೇಕ ಈ ವಾರದಲ್ಲಿ ಆ ಬುಕ್ಸ್ಗಳನ್ನಾಗಿರ್ಬೋದು ಅಥವಾ ಅವ್ರು ಏನೇನು ಮಾರ್ಗದರ್ಶನಗಳನ್ನ ಕೊಡ್ತಾರೆ ಅದು ನಾವೆಲ್ಲರೂ ಪಾಲನೆ ಮಾಡಿ ಅತಿ ಶೀಘ್ರದಲ್ಲಿ ನಾವೆಲ್ಲರೂ ಏನಾದಂದ್ರೆ ಒಗ್ಗಟ್ಟಾಗಿ ಹಿಂದಿನಿಂದ ಬಂದಂತ ಎಲ್ಲ ಪಕ್ಷದ ಅಭಿಮಾನಿಗಳೇ ಮತ್ತು ಕಾರ್ಯಕರ್ತರುಗಳೇ, ಹಿರಿಯರಿದ್ದೀರಿ.
ನ್ಯಾಷನಲ್ ಲೆವೆಲ್ ಅದು, ಸ್ಟೇಟ್ ಲೆವೆಲ್ ಇದು.
ಇವತ್ತು ವಿಶೇಷವಾಗಿ ಬಹಳಷ್ಟು ಹಿರಿಯರಿಗೂ ಕೂಡ ನಾನು ಕೋರ್ ಕಮಿಟಿನೂ ಕೂಡ ಇಲ್ಲಿ ಆಗ್ಬೇಕಾಗಿದೆ. ಇಂಥವೆಲ್ಲ ಅನೇಕ ವಿಷಯಗಳು ನಮ್ಮ ಪಕ್ಷ ಬೆಳಿಬೇಕಾದ್ರೆ ಇವೆಲ್ಲ ನಿರ್ಣಯಗಳನ್ನ ನಾವು ಶೀಘ್ರದಲ್ಲಿ ತಗೋಬೇಕಾಗಿದೆ. ಇದ್ರ ಬಗ್ಗೆ ನಾನು ವಿಶೇಷವಾಗಿ ತಮಗೆ ಎಲ್ಲರಿಗೂ ಇದ್ರ ಬಗ್ಗೆ ಮನವರಿಕೆ ಮಾಡೋಣ ಅಂತ ಹೇಳಿ ಇದೊಂದು ಮೀಟಿಂಗ್ ಕರೆದಿದ್ದಲ್ಲದೆ, ಕಳೆದ MP ಚುನಾವಣೆಯಲ್ಲೂ ಕೂಡ ನಮ್ಮ ಪಕ್ಷದ ವತಿಯಿಂದ ನಾವು ಯಾವುದೇ ಒಂದು ಆಮಿಷಕ್ಕೆ ಒಳಗಾಗದೆ ಮೈತ್ರಿ ಧರ್ಮ ನಮ್ಮ ವರಿಷ್ಠರ ಹಾಕಿದಂತ ಹಾದಿಯಲ್ಲಿ ನಿಸ್ವಾರ್ಥವಾಗಿ ಸೇವವನ್ನ ಮಾಡಿದ್ದು ಯಾರಾದ್ರೂ ಇದ್ರೆ ಅದು ಜನತಾದಳ ಪಕ್ಷ ಅಂತ ಹೇಳೋದು ಇಚ್ಛೆ ಪಡ್ತೇನೆ.
ಯಾರು ಕೂಡ ನಾವು ಯಾವುದೇ ರೀತಿಯಿಂದ ಅಪೇಕ್ಷೆ ಪಡದೆ ನಮ್ಮನ್ನ ಯಾವ ತರ ಬಳಕೆ ಮಾಡಬೇಕಾಗಿತ್ತು ಆ ತರ ಸಂಪೂರ್ಣವಾಗಿ ಬಳಕೆ ನಮ್ಮ ಮೈತ್ರಿ ಪಕ್ಷಕ್ಕೆ ಆಗಿಲ್ಲ ಅಂತ ಅನ್ಕೋತಾ ಇದೀವಿ. ಅದಕ್ಕೆ ಇವತ್ತಿನ ದಿನ ನಾವು ವಿಫಲರಾಗಿದ್ದೀವಿ. ಆದ್ರೂ ಕೂಡ ಜನತಾದಳ ಪಕ್ಷ ಎಲ್ಲೆಲ್ಲಿ ನಾವು ಕಳೆದ ಚುನಾವಣೆಯಲ್ಲಿ MLA participate ಮಾಡಿದವರಾಗಿರ್ಬೋದು ಅಥವಾ ಗೆದ್ದವರಾಗಿರ್ಬೋದು ಅಥವಾ ಎರಡನೇ ಸ್ಥಾನದಲ್ಲಿ ಮೂರನೇ ಸ್ಥಾನದಲ್ಲಿ ಬಂದವರಾಗಿರ್ಬೋದು, ನಮ್ಮ ಶಕ್ತಿ ಮೀರಿ ನಾವು ಕೆಲಸ ಮಾಡಿದ್ದೇವೆ. ಇವತ್ತು ಹೆಚ್ಚಿನ ಏರಿಯಾಗಳಲ್ಲಿ ನಮ್ಮ ಏನು ಅಭ್ಯರ್ಥಿಗಳಿದ್ದಾರೆ, ಕೆಲಸ ಮಾಡಿ ಇವತ್ತು ಬಿಜೆಪಿಯ ಅಭ್ಯರ್ಥಿಗಳಿಗಿಂತೂ ಇವತ್ತು ಜನತಾದಳ ಪಕ್ಷದ ಅಭ್ಯರ್ಥಿಗಳು ಹೆಚ್ಚಿನ ಮತಗಳನ್ನ ನಾವು ಇವತ್ತು ಬಿಜೆಪಿ ಪಕ್ಷಕ್ಕೆ ಕೊಟ್ಟಿದ್ದೀವಿ. ಇವತ್ತು ಈ ಭಾಗದಲ್ಲಿ ಎರಡೇ ಶಾಸಕರು, ಒಬ್ಬರು ಬಿಜೆಪಿಯಿಂದ ಗೆದ್ದಂತವರು ಮತ್ತಿಮೂಡರು, ನಮ್ಮ ಪಕ್ಷದಿಂದ ಗೆದ್ದಂತವರು ಶರಣಗೌಡ ಕಂದಕೂರು. ಆದ್ರೆ ಜನತಾದಳ ಪಕ್ಷದಿಂದ ಗೆದ್ದು ಬರೀ ಕೇವಲ ಈಗ ತಾನೇ ಗೌಡ್ರು ಹೇಳಿದ್ರು, 2,500 ಲೀಡಿಂದ ಗೆದ್ದಂತ ವ್ಯಕ್ತಿ 16,000 ಲೀಡ್ ಕೊಡ್ತಾರೆ. ಇವತ್ತು 19-20 ಸಾವಿರ ಹತ್ರದಿಂದ ಗೆದ್ದಂತ ವ್ಯಕ್ತಿ 3,000 ಕಾಂಗ್ರೆಸ್ಗೆ ಲೀಡ್ ಕೊಡ್ತಾರೆ. ಇದರಲ್ಲಿ ಯೋಚನೆ ಮಾಡ್ರಿ, ಜನತಾದಳ ಪಕ್ಷ ಎಷ್ಟು ಪ್ರಾಮಾಣಿಕವಾಗಿ ದುಡಿದಿದ್ದಾರೆ. ಅದಕ್ಕಾಗಿ ಪಕ್ಷ ಈಗ ಮತ್ತಿಷ್ಟು ಆನೆ ಬಲ ಬಂದಂಗಾಗಿದೆ. ಕುಮಾರಣ್ಣನವರು ಇವತ್ತು ದೊಡ್ಡ ಮಟ್ಟದಲ್ಲಿ ಇವತ್ತು ಆ ಭಗವಂತನ ಆಶೀರ್ವಾದ ಮತ್ತು ನಮ್ಮೆಲ್ಲರ ಕಾರ್ಯಕರ್ತರ ಏನಿವತ್ತು ಹಿಂದೇಟಾಗ್ತಾ ಇತ್ತು ಈ ಪಕ್ಷಕ್ಕೆ, ಅದನ್ನ ಆ ದೇವರು ಕೂಡ ಮನದಲ್ಲಿ ಇಟ್ಟುಕೊಂಡು ಇವತ್ತು ಒಳ್ಳೆ ಒಂದು ಹುದ್ದೆ, ಇವತ್ತು ಬೃಹತ್ ಕೈಗಾರಿಕೆ ಮತ್ತು ಸ್ಟೀಲ್ ದೊಡ್ಡ ಫ್ಯಾಕ್ಟರಿಯ ಒಂದು ಕ್ಯಾಬಿನೆಟ್ ಮಂತ್ರಿಯಾಗಿ ಇವತ್ತು ಅವರು ಪ್ರಮಾಣವಚನ ಸ್ವೀಕಾರ ಮಾಡಿ ನಮ್ಮ ಕರ್ನಾಟಕದಲ್ಲಿ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಪ್ರವಾಸ ಮಾಡ್ತಾ ಇದ್ದಾರೆ. ಮುಂದಿನ ದಿನದಲ್ಲಿ ನಮ್ಮ ಜಿಲ್ಲೆಗೂ ಕೂಡ ನಾವು ಅವರಿಗೆ ಬರಮಾಡ್ಕೊಂಡು ದೊಡ್ಡ ಮಟ್ಟದ ಒಂದು ಸ್ವಾಗತ ಕಾರ್ಯಕ್ರಮ ಕೂಡ ನಾವು ಹಮ್ಮಿಕೊಳ್ಳೋಣ, ಬಹಳ ಅದ್ದೂರವಾಗಿ ನಾವೆಲ್ಲರೂ ಮಾಡೋಣ ಅಂತೇಳಿ ತಮ್ಮೆಲ್ಲರಿಗೆ ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಆ ಕಾರ್ಯಕ್ರಮ ಯಾವ ತರ ಆಗಿರ್ಬೇಕಂದ್ರೆ ಜನತಾದಳ ಎಲ್ಲಿದೆ ಅಂತಂದ್ರೆ ಕಲಬುರಗಿಯಲ್ಲಿದೆ ಅಂತೇಳಿ ಕರ್ನಾಟಕ ನೋಡ್ಬೇಕು ಅಂತ ಒಂದು ಕಾರ್ಯಕ್ರಮ ನಾವು ಖಂಡಿತವಾಗಿ ಮಾಡೋಣ. ಇವತ್ತು ಎಲ್ಲರಿಗೆ ಒಂದು ಶಕ್ತಿ ಬಂದಂಗ ಆಗಿದೆ. ಇವತ್ತು ಬಹಳಷ್ಟು ವರಿಷ್ಠರಿಗೂ ಕೂಡ ತಿಳಿದಿದೆ ಏನ್ ಅವ್ರು ತಪ್ಪು ಮಾಡಿದ್ದಾರೆ, ಇವತ್ತು ಏನ್ ಕಾರ್ಯಕರ್ತರು ಯಾವ ಮಟ್ಟದಲ್ಲಿದ್ದಾರೆ, ಪಕ್ಷ ಯಾಕೆ ಹಿನ್ನಡೆ ಆಗ್ತಾ ಇದೆ, ಪಕ್ಷಕ್ಕೆ ಇವತ್ತು ಮುಂದ್ ಬರ್ಬೇಕಾದ್ರೆ ಏನೆಲ್ಲ ತಪ್ಪುಗಳು ಆಗ್ಬೇಕಾಗಿತ್ತು ಹಿಂದೆ, ಇವತ್ತು ಅವ್ರಿಗೂ ಕೂಡ ಮನವರಿಕೆ ಆಗಿದೆ. ಹಿಂದೆ ಆಗದಂತ ತಪ್ಪುಗಳು ನಾವು ಮೊನ್ನೆ ದಿಲ್ಲಿಯಲ್ಲಿ ನಾವು ಇವತ್ತು ದೊಡ್ಡಗೌಡರು, ನಾಸಿರಣ್ಣವರು, ಕೃಷ್ಣಾರೆಡ್ಡಿ ಎಲ್ಲರೂ ಹೋಗಿದ್ದೀವಿ, ಸಂಜೀವಣ್ಣವ್ರು ಎಲ್ಲರೂ ಹೋಗಿದ್ದೀವಿ, ಎಲ್ಲಾರು ಹೇಳಿದೀವಿ ಅದೇ, ಹಿಂದೆ ನೀವು ಮುಖ್ಯಮಂತ್ರಿ ಆದಾಗ ಏನು ನಮ್ಮ ಕಾರ್ಯಕರ್ತರುಗಳಿಗೆ ನಿರ್ಲಕ್ಷ್ಯತೆ ಆಗಿತ್ತು, ಈಗ ಆ ಕೆಲಸ ಆಗ್ಬಾರ್ದು, ನಿಮ್ಮ ಒಂದು ಏನಿವತ್ತು ಅಧಿಕಾರ ಸಿಕ್ಕಿದೆ ಅದರಲ್ಲಿ ಏನೇ ಪೋಸ್ಟಿಂಗ್ಗಳಿದ್ರು ಕೂಡ ಇವತ್ತು ಉತ್ತರ ಕರ್ನಾಟಕಕ್ಕೆ ನಿಮ್ಮ ಭಾಗಕ್ಕೆ ಇವತ್ತು ಎಲ್ಲ ಸಂಪೂರ್ಣವಾಗಿ ಏನು ಹಳೆಯದಿಂದ ನಮ್ಮ ಕಾರ್ಯಕರ್ತರುಗಳಿದ್ದಾರೆ ಅವರಿಗೆ ಸ್ಥಾನಮಾನಗಳನ್ನು ಸಿಗ್ಬೇಕಂತೇಳಿ ನಾವು ಒತ್ತಡವನ್ನು ಹಾಕಿದ್ದೀವಿ, ಮುಂದೆ ಕೂಡ ಹಾಕ್ತೀವಿ.
ಯಾಕೆ ಈ ಮಾತು ಹೇಳ್ತಾ ಇದ್ದೇನೆ ಅಂದ್ರೆ, ಇವತ್ತು ಪಕ್ಷ ಉಳಿಬೇಕಾದ್ರೆ ಇವತ್ತು ಆ ಕೆಲಸ ಅವ್ರು ಮಾಡಬೇಕಾಗಿದೆ. ಅವರಿಗೂ ಕೂಡ ಮನವರಿಕೆಯಾಗಿದೆ. ಅವಾಗ ಸಮ್ಮಿಶ್ರ ಸರ್ಕಾರ ಇರೋದ್ರಿಂದ, ಒತ್ತಡದ ಇರೋದ್ರಿಂದ ನನಗೆ ಯಾವುದೇ ಕೂಡ ಹುದ್ದೆಗಳನ್ನ ನಮ್ಮ ಕಾರ್ಯಕರ್ತರುಗಳಿಗೆ ಕೊಡೋಕ್ಕಾಗಿಲ್ಲ. ಆದ್ರೆ ಈಗ ನಾನು ಆ ತಪ್ಪು ಮಾಡಲ್ಲಪ್ಪ, ಖಂಡಿತವಾಗಿ ಏನೇ ಹುದ್ದೆಗಳು ಬಂದರೂ ಕೂಡ ನಾನು ಸರಿ ಸಮಾನವಾಗಿ ನನ್ನ ಕಾರ್ಯಕರ್ತರುಗಳಿಗೆ ನಾನು ಕೊಟ್ಟೆ ಕೊಡ್ತೀನಿ ಅಂತ ಹೇಳಿ ಕುಮಾರಣ್ಣನವರು ನಮಗೆ ಮಾತನ್ನ ಕೊಟ್ಟಿದ್ದಾರೆ. ಅದಕ್ಕೆ ಇದೊಂದು ಸಂತೋಷವಾದಂತ ವಿಷಯ. ಇವತ್ತು ಪಕ್ಷ ಬೆಳಿಬೇಕಾದ್ರೆ ನಮ್ಮ ವರಿಷ್ಠರ ಮೇಲೆ ನಾವು ಅಭಿಮಾನಿಗಳಾಗಿರ್ಬೇಕೇ ಆಗುತ್ತೆ. ಯಾಕಂದ್ರೆ ನಾವು ನೋಡ್ತಾ ಇದ್ದೀವಿ, ಬೇರೆ ಬೇರೆ ಪಕ್ಷದವರು ಬಹಳ ಜಲ್ದಿ ಜಂಪ್ ಆಗಿ ಹೋಗ್ತಾರೆ. ಬಿಜೆಪಿದವರು ಕಾಂಗ್ರೆಸ್ ಹೋಗ್ತಾರೆ, ಕಾಂಗ್ರೆಸ್ ಅವ್ರು ಬಿಜೆಪಿ ಬರ್ತಾರೆ. ಆದ್ರೆ ಜನತಾದಳ ಪಕ್ಷದ ಸ್ವಾಭಿಮಾನ ಕಾರ್ಯಕರ್ತರು ಯಾವ ತರ ಇದಾರೆ ಅಂದ್ರೆ, ಜನತಾದಳ ಇದ್ದವರು ಜನತಾದಳಲ್ಲೇ ಇದ್ದಾರೆ. ಇವತ್ತು ಯಾಕೆ ನೋಡ್ತಾ ಇದ್ದೀನಿ ಅಂದ್ರೆ, ಎಷ್ಟು ವರ್ಷ ಆದ್ರೂ ಕೂಡ ಇವತ್ತು ಎಲ್ಲ ಹಿರಿಯರಾಗಿರ್ಲಿ ಕಿರಿಯರಾಗಿರ್ಲಿ, ಇವತ್ತು ಇಲ್ಲಿದ್ದಂಥವ್ರು ರೈತರ ಅಭಿಮಾನಿಗಳು ಇವತ್ತು ಅವ್ರು ಮಾಡಿದಂತ ಒಳ್ಳೆ ಕಾರ್ಯಗಳನ್ನ ನಾವು ಜನರ ಮುಂದೆ ಇಡಬೇಕಾಗಿದೆ. ಖಂಡಿತವಾಗಿ ಬಹಳಷ್ಟು ಇವತ್ತು ನಮ್ಮ ಪಕ್ಷ ಮುಂದ್ಬರ್ಬೇಕಾದ್ರೆ ಏನ್ ಇವತ್ತು ನಾಸೀರ್ ಅಣ್ಣವ್ರು ಹೇಳಿದ್ರು, ಸಂಜೀವ್ ಅಣ್ಣವ್ರು ಹೇಳಿದ್ರು, ಬೂತ್ ಮಟ್ಟದಲ್ಲಿ ನಾವು ಕೆಲಸ ಮಾಡಬೇಕಾಗಿದೆ. ನಮ್ಮ ನಮ್ಮ ಏರಿಯಲ್ಲಿ ನಾವು ಎಲ್ಲೆಲ್ಲಿ ಇದ್ದೀವಿ ಅಲ್ಲಿ ಮೊದಲು ನಮ್ಮ ಪಕ್ಷದ ಬಗ್ಗೆ ನಾವು ನಮ್ಮದೇ ಆದಂತ ಒಂದು ಶಕ್ತಿ ಹಾಕೊಂತ ಬಂದಿದ್ದೀರಿ ತಾವು. ಇನ್ನೂ ಕೂಡ ಈಗ ನಿಮ್ಮನ್ನ ಬೇರೆ ತರ ಯಾರು ನೋಡಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಕುಮಾರಣ್ಣನವರು ಇವತ್ತು ದೊಡ್ಡ ಮಂತ್ರಿ ಅವರು ಇರೋದ್ರಿಂದ ಜನತಾದಳ ಪಾತ್ರ ಏನಿದೆ ಅಂತೇಳಿ MP ಚುನಾವಣೆಯಲ್ಲಿ ಕರ್ನಾಟಕ ರಾಜ್ಯಕ್ಕೆಲ್ಲ ದೇಶಕ್ಕೆ ಗೊತ್ತಾಗಿದೆ. ಇವತ್ತು 8 ಸ್ಥಾನವನ್ನು ಹಳೆ ಮೈಸೂರು ಭಾಗದಲ್ಲಿ ಗೆಲ್ಲಬೇಕಾದ್ರೆ ಅದು ಕುಮಾರಣ್ಣನವರು ಮತ್ತು ಜನತಾದಳದ ನಮ್ಮ ಮಾಜಿ ಪ್ರಧಾನಮಂತ್ರಿಗಳಾದ ದೇವೇಗೌಡರ ಒಂದು ಆಶೀರ್ವಾದ ಎಂಬುದು ಇವತ್ತು ಬಿಜೆಪಿ ಅವರಿಗೂ ಕೂಡ ಮನವರಿಕೆಯಾಗಿದೆ. ಇವೆಲ್ಲ ವಿಚಾರಗಳನ್ನ ನಾವು ಇವತ್ತು ಜನರ ಎದುರುಗಡೆ ಇಟ್ಟು ನಾವು ಮಾಡಿದಂತ ಒಳ್ಳೆ ಕೆಲಸಗಳು, ಪಕ್ಷಕ್ಕೆ ತಗೊಂಡಂತ ನಿರ್ಣಯಗಳು, ರೈತರ ಪರವಾಗಿ ಏನೆಲ್ಲ ನಾವು ಯೋಜನೆಗಳನ್ನ ಕೊಟ್ಟಿದ್ದೀವಿ, ಸಾಲ ಮನ್ನಾ ಆಗಿರ್ಬೋದು, ಗ್ರಾಮೋತ್ಸವ ಮಾಡಿದ ವಿಚಾರ ಆಗಿರ್ಬೋದು, ಪಂಚರತ್ನ ರಥಯಾತ್ರೆ ಎಂತ ಯೋಜನೆಗಳಿದ್ದು ಇವತ್ತು ನೋಡ್ತಾ ಇದ್ರಿ. 5 ಗ್ಯಾರಂಟಿಗಳ ಪರಿಸ್ಥಿತಿ ಎಲ್ಲಿಗೆ ಬಂದಿದೆ ಇವತ್ತು ನೋಡ್ರಿ. ಸೆಂಟ್ರಲ್ ಏರ್ಸಿಲ್ಲ, ಇವತ್ತು ರಾಜ್ಯದವರು ಡೀಸೆಲ್ ಪೆಟ್ರೋಲ್ 3 ರೂಪಾಯಿ 3.5 ರೂಪಾಯಿ ಏರಿಸ್ತಾ ಇದ್ದಾರೆ. ಇವೆಲ್ಲ ಪ್ರತಿಭಟನೆಗಳು ಕೂಡ ನಮ್ಮ ಪಕ್ಷದ ವತಿಯಿಂದ ಆಗ್ಬೇಕಾಗಿದೆ. ಮೊನ್ನೆ ಪ್ರತಿಭಟನೆನೂ ಕೂಡ ಆಗಿದೆ ಬಿಜೆಪಿಯಿಂದ. ಆ ಪ್ರತಿಭಟನೆಯಲ್ಲಿ ನಮ್ಮನ್ನ ಕರೆದಿಲ್ಲ ಅವರು. ಅದಕ್ಕ ಇಲ್ಲ, ಎಲ್ಲಾ ಕಡೆ ಬೇರೆ ಕಡೆ ಜಂಟಿಯಾಗಿ ಮಾಡ್ತಾ ಇದ್ದಾರೆ. ಇರ್ಲಿ, ನಮ್ಮ ಕಡೆಯಿಂದ ಕೂಡ ನಾವು ಮಾಡ್ಬೇಕಾಗಿದೆ. ಅದರದ್ದು ಇಂಥ ಪ್ರತಿಭಟನೆಗಳು ನಾವು ಮುಂದಾಗಬೇಕು. ಅದ್ರ ಬಗ್ಗೆನೂ ಶೀಘ್ರದಲ್ಲೇ ಈಗೇನ್ ಮಳೆ ಬರ್ತಾ ಇದೆ, ಗೊಬ್ಬರ ಸಿಗ್ತಾ ಇಲ್ಲ, ಬೀಜ ಅನೇಕ ಕಡೆ ಪೇಪರ್ ಸ್ಟೇಟ್ಮೆಂಟ್ಗಳಲ್ಲಿ ಎಲ್ಲರೂ ಹೇಳ್ತಾರೆ ಎಲ್ಲ ಸರಿಯಾಗಿ ಎಲ್ಲ ತಲುಪ್ತಾ ಇದೆ. ಅದ್ರ ವಾಸ್ತುಸ್ಥಿತಿ ನೋಡಿದ್ರೆ ಗೊಬ್ಬರ ಎಲ್ಲಿ ಕೂಡ ಸರಿಯಾಗಿ ಸಿಗ್ತಾ ಇಲ್ಲ.
ನನ್ನ ಮೇಲೆ ಬಿಟ್ಟಿದ್ರು, ನೀವು ಲೋಕಲ್ನಲ್ಲಿ ನೀವು ಸೆಟ್ ಮಾಡ್ಕೊಳ್ಳಿ ಅಂತ. ಅವತ್ತು ನಾವು ಕಾಂಗ್ರೆಸ್ಗೆ ಸಪೋರ್ಟ್ ಮಾಡಿ ಇಬ್ಬರಿಗೆ ಚೇರ್ಮನ್ ಮಾಡಿದ್ವಿ. ನಮ್ಮ ಪಕ್ಷದ ಇಬ್ಬರು ಚೇರ್ಮನ್ ಇದ್ದಾರೆ ಕಾರ್ಪೊರೇಷನ್.
ಈಗ ಮತ್ತೆ ಚುನಾವಣೆ ಬಂದಿದೆ, MLA election ಆಗಿದೆ, ಅದರೊಳಗೆ ಶಾಸಕರು ಕೂಡ ಸೋತಿದ್ದಾರೆ, ವೋಟ್ಸ್ ಚೇಂಜ್ ಆಗಿದೆ. ಈಗ ಟೋಟಲ್ ಫಿಗರ್ ಪ್ರಸ್ತುತ ಏನಿದೆ ಅಂತಕ್ಕಂಥದ್ದು ಕೂಡ ಕೃಷ್ಣ ರೆಡ್ಡಿ ಸಾಹೇಬರು ಕಾರ್ಪೊರೇಷನ್ ಅಲ್ಲಿ ಬಿಜೆಪಿಯ ಬಹಳಷ್ಟು MLCಗಳ ಹೆಸರು ಸೇರ್ಪಡೆ ಆಗಿತ್ತು, ಆ ಹೆಸರು ಉಳಿದಿದಾವ ಅಥವಾ ಕಟ್ ಆಗಿದೆ ಅದನ್ನು ಕೂಡ ಚೆಕ್ ಮಾಡ್ಕೋಬೇಕು. ಆದರೆ ಒಂದು ಮಾತು ಬಹಳ ಸತ್ಯ, ಅದು ಏನಂತ ಹೇಳಿದ್ರೆ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಬಾಲರಾಜ್ ಗುತ್ತೇದಾರ್ ಸಾಹೇಬ್, ಈ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಯಾರು, ಅವರಿಗೆ ಒಬ್ಬರಿಗೆ ಜವಾಬ್ದಾರಿ ಕೊಟ್ಟು ಇವತ್ತೇ ಒಂದು ವಿಪ್ 4 ಕಾರ್ಪೊರೇಟರ್ಸ್ಗೆ ವಿಪ್ ಇಶ್ಯೂ ಮಾಡಿ ಅವರ ಮನೆಗೆ ಹೋಗಿ ಸಿಗ್ನೇಚರ್ ತಗೊಂಡು ಅಥವಾ ಅವರಿಗೆ ಇಲ್ಲಿ ಸಭೆ ಕರೆದು ಇವತ್ತು ಸಾಯಂಕಾಲ ನಾಳೆ ಬೆಳಗ್ಗೆ ಆ ವಿಪ್ಪಿಗೆ ಸಿಗ್ನೇಚರ್ ಮಾಡ್ಕೊಂಡು ಇಟ್ಕೊಳ್ಳಿ. ಡಿಸಿಷನ್ ಏನ್ ಮಾಡೋದಿದೆ ಅದು ಅಂತಿಮವಾಗಿ ನೋಡ್ಕೊಳ್ಳಿ. ಇದೇನಾಗಿದೆ ಅಂತ ಹೇಳಿದ್ರೆ ಕಾಂಗ್ರೆಸ್ ಅವರಿಗೆ ನಾವು ಸಾಥ್ ಕೊಟ್ಟಿದ್ದು ನಮ್ಮ ಜೀವನದಲ್ಲಿ ಬಹಳ ದೊಡ್ಡ ತಪ್ಪಾಗಿದೆ. ಯಾಕಂದ್ರೆ ಅವರಿಗೆ ಯಾವುದೇ ನೀತಿ ನಿಯತ್ತು ಅಂತಕ್ಕಂಥದ್ದು ಆ ಶಬ್ದಗಳ ಜ್ಞಾನನೇ ಇಲ್ಲ ಅವರಿಗೆ. ಈ MP ಚುನಾವಣೆಯಲ್ಲಿ ನಮ್ಮ ಕಾರ್ಪೊರೇಟರ್ಸ್ಗೆ ಒಬ್ಬೊಬ್ಬರಿಗೆ ಕರೆದು ಕರೆದು ಮಾತಾಡುವಂಥದ್ದು ಕೂಡ ನಾವು ಕೇಳಿದ್ವಿ, ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ ಅವರಿಗೆ. ಆದರೂ ಕೂಡ ಅವ್ರಿಗೆ ಕರೆದು ನೀವು ಪಕ್ಷ ಸೇರ್ಕೊಡಿ ಅಂತಕ್ಕಂಥದ್ದು ಆಹ್ವಾನ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಬಹಳ ದೊಡ್ಡ ಪ್ರಾಮಾಣಿಕರು, ಬಹಳ ದೊಡ್ಡ ಭಾಷಣ ಮಾಡ್ತಾರೆ, ಬಹಳದಷ್ಟು ಮೀಡಿಯಾ ಇದು ಮಾಡ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಅವರಿಗೆ ಸ್ವಲ್ಪ ಆ ಬೇಸಿಕ್ ದೋಸ್ತಿ ಏನಂತಾರೆ ಧರ್ಮ ಅಂತಾರಲ್ಲ, ಆ ಧರ್ಮದ ಪರಿಜ್ಞಾನನೇ ಇಲ್ಲ. ಅವ್ರು ಯಾರಿಗೆ ಬೇಕಾದ್ರೆ ಯಾವಾಗ ಬೇಕಾದ್ರೆ ಬೆನ್ನಿಗೆ ಚೂರು ಹಾಕುವಂತ ಕೆಲಸ ಕಾಂಗ್ರೆಸ್ ಮುಖಂಡರು ಮಾಡ್ತಾ ಬಂದಿದ್ದಾರೆ, ಮುಂದೆನೂ ಮಾಡ್ತಾರೆ ಅಂತಕ್ಕಂಥ ನಾವು ಅರಿವು ಇಟ್ಕೊಂಡು ನಾವು ನಮ್ಮ ಹೆಜ್ಜೆಯನ್ನು ತಗೋಬೇಕು. ಜಿಲ್ಲಾಧ್ಯಕ್ಷರಿಗೆ ನಾನು ಇವತ್ತೇ ಹೇಳ್ತಾ ಇದ್ದೀನಿ, ದಯಮಾಡಿ ನಂಬಿಕೆ ನಮ್ಮ ನೆರಳ ಜೊತೆ ನಂಬಿಕೆ ಮಾಡೋಂಥ ಅವಶ್ಯಕತೆ ಇಲ್ಲ. 4 ಕಾರ್ಪೊರೇಟರ್ಸ್ ಇವತ್ತು ಕೃಷ್ಣಾರೆಡ್ಡಿ ಅವ್ರ ತಾಯಿ ಇದ್ದಾರೆ, ಅವರಿಗೂ ಸಿಗ್ನೇಚರ್ ತಗೊಳ್ಳಿ. ಅಂದ್ರೆ ಅವರೇ ಹೇಳಿದ್ರೆ ನಾನು ಕರ್ಕೊಂಡು ಬರ್ತೀನಿ ಅಂತ, ನನ್ನ ಹೆಸರು ಬೇರೆಯವ್ರು ತಗೊಳ್ಳೋದಿಲ್ಲ, ಯಾಕಂದ್ರೆ ಅವ್ರು ನಮ್ಮ ತಮ್ಮ ಹೇಳ್ತಾ ಇದ್ದೀನಿ. ಎಲ್ಲರೂ ಸಿಗ್ನೇಚರ್ ತಗೊಂಡು ವಿಪ್ ಇಶ್ಯೂ ಮಾಡಿ ಪಕ್ಷದ ಏನು ನಿರ್ಣಯ ಆಗುತ್ತೆ ಅದು ಲಾಸ್ಟ್ ಹೋಗಿ ತಗೊಳ್ಳೋಣ. ಆ ಡಿಸಿಷನ್ಗೆ ಅವ್ರು ಭದ್ರ ಮಾಡಬೇಕು, ಇಲ್ಲ ಅಂತ ಹೇಳಿದ್ರೆ ಅವ್ರ ಮೆಂಬರ್ಶಿಪ್ ತೆಗೆಯುವಂತ ಕೆಲಸನೂ ಆಗ್ಬೇಕು. ಬೇಕಾಗಿಲ್ಲ ಯಾರು ನಮಗೆ ಪಕ್ಷದ ನಿಷ್ಠೆ ಇಲ್ಲ, ನೈತಿಕತೆ ಇಲ್ಲಾರ್ದಂತ ಕಾರ್ಪೊರೇಟರ್ ಅವಶ್ಯಕತೆ ಇಲ್ಲ, ತೆಗೆದುಬಿಡೋಣ. ಝೀರೋದಿಂದ ಪ್ರಾರಂಭ ಆಗಿದ್ದು ಝೀರೋದಿಂದ ಮತ್ತೊಮ್ಮೆ ಸ್ಟಾರ್ಟ್ ಮಾಡಿ ಮಾಡೋಣ ಅಂತ ಹೇಳಿ ಇವತ್ತು ತಾವೆಲ್ಲರೂ ಇಷ್ಟು ಸೇರಿದ್ರಿ, ಮಾತಾಡೋ ಅವಶ್ಯಕತೆನೇ ಇರಲಿಲ್ಲ. ಯಾಕಂದ್ರೆ ಬಹಳ ಗೌಡ್ರು ಬಹಳ ಬ್ಯೂಟಿಫುಲ್ ಆಗಿ ಮಾತಾಡಿದ್ದಾರೆ, ಎಲ್ಲ ಕವರ್ ಮಾಡಿದ್ರು. ಆದ್ರೂ ಮತ್ತೆ ಬ್ಯಾಟ್ ಕೊಟ್ಟಿದ್ದಾರೆ, ನೀವು ಮಾತಾಡೋಕೆ ಹೋಗ್ಬೋದು. ನಾನು ಸ್ವಲ್ಪ ನಮ್ಗೆ ತಿಳಿದಷ್ಟು ಮಾತಾಡಿದ್ದೀನಿ, ತಪ್ಪಾದ್ರೂ ಕ್ಷಮಿಸಿ, ಒಳ್ಳೇದಾದರೂ ಸ್ವೀಕರಿಸಿ. ಧನ್ಯವಾದ.
ಇವತ್ತಿನ ದಿವಸ ಪ್ರತಿ ಒಂದಕ್ಕೂ ಕೂಡ ಮನಿ ತಯಾರಾಗಬೇಕಾಯ್ತು ಅಂತಂತಂದ್ರ ವ್ಯಕ್ತಿ ವಿಚಾರ ಬಹಳ ಮುಖ್ಯ ಅದ. ಅದೇ ರೀತಿಯಾಗಿ ಒಂದು ಪಕ್ಷ ಗಟ್ಟಿ ಹಾಕ್ಬೇಕಾಯ್ತು ಅಂತಂದ್ರ ಮನ ದೃಢವಾದಂಥ ಕಾರ್ಯಕರ್ತರು ಬಹಳ ಮುಖ್ಯ ಅದ. ಅದು ವಿಶೇಷವಾಗಿ ನಾ ಈಗ 3-4 ವರ್ಷ ಕಂಡಂತ ಸಂದರ್ಭದಾಗ ಇವತ್ತಿನ ದಿವಸ ಜಾತ್ಯತೀತ ಜನತಾದಳದ ಪಕ್ಷ ಇವತ್ತ ಪ್ರತಿಯೊಬ್ಬರಿಗೆ ತಗೊಂಡು ಹೋಗೋಂಥ ಪಕ್ಷ. ಆದ್ರೆ ಒಂದು ನೋವಿನ ಸಂಗತಿ ಏನಂತಂದ್ರ ಇವತ್ತು ಬಹಳಷ್ಟು ಮಂದಿ ನಮ್ಮ ಇದ್ದಂಥ ಕಾರ್ಯಕರ್ತರ ಲೀಡರ್ಗಳು ಏನಿದ್ದೀರಿ, ನಿಮ್ಮಷ್ಟಕ್ಕೆ ನೀವು ನೋಡ್ಕೋತಾ ಇದ್ದೀರಿ. ಆದ್ರೆ ಪಕ್ಷ ಬೆಳೆಸ್ಬೇಕೆಂಬ ಉದ್ದೇಶನೂ ಕೂಡ ಬಹಳ ಮುಖ್ಯ ಅದ. ಯಾಕಂತಂದ್ರ ಇದು ನಾವು ಉಂಡಂತ ಅನುಭವ. ಯಾಕಂತಂದ್ರ ಯಾವುದೇ ಒಂದು ಸಭೆ ಅದ ಅಂತ ಬರ್ರಿ ಅಂತಂತಂದ್ರ ನೀವು ಒಬ್ಬೊಬ್ಬರೇ ಬರ್ತೀರಿ. ನಿಮ್ಮ ಊರಾಗ ಹೋದ್ರ ಅಂತಂದ್ರ ಕಾರ್ಯಕರ್ತರು ಯಾರು ಪಾಪ ಹಿರಿಯರು ಹಿಂದಕ್ಕ ದೇವೇಗೌಡರ ಅಭಿಮಾನರಲ್ಲಿ, ಕುಮಾರಣ್ಣನ ಅಭಿಮಾನಿ ಆಗಲಿ, ಇವತ್ತ ಪ್ರತಿಯೊಂದು ಊರಾಗನು ಕೂಡ ರೈತರಿಗೆ ಅನುಕೂಲ ಮಾಡಿಕೊಡ್ತಾರ, ರೈತರ ಸಂಪರ್ಕದಾಗ ಇರ್ತಾರ. ಇವತ್ತ ಪ್ರತಿಯೊಬ್ಬರಿಗೂ ಕೂಡ ಸಿಗಂತ ನಾಯಕರು ಯಾರ ಇದ್ರ ಇವತ್ತು ದೇವೇಗೌಡರು, ಕುಮಾರಣ್ಣವ್ರು ಅಂತಂತ ಒಂದು ಅಭಿಮಾನ ಇಟ್ಕೊಂಡು ಇವತ್ತ ಪಕ್ಷದ ಬಗ್ಗೆ ಗೌರವ ಕೊಡ್ತಾರ. ಆದ್ರೆ ನಮ್ಮಲ್ಲಿ ಓಡಾಡಂತ ಲೀಡರ್ಸ್ಗಳು ತಾವು ಕೂಡ ಅಷ್ಟೇ ಮೆಹನತ್ ಮಾಡಿ ಇವತ್ತು ಒಬ್ಬೊಬ್ಬರ ಲೀಡರ್ಗಳು ನಾವು 4-4 5-5 ಮಂದಿಗೆ ನಾವು ಕಾರ್ಯಕರ್ತರಿಗೆ ಜಮಾಸ್ಕೊಂಡೇವ ಅಂತಂತಂದ್ರ ಇವತ್ತು ನಾವು ಕೂಡ ಬಹುಸಂಖ್ಯಾತ ಕಾರ್ಯಕರ್ತರು ಇವತ್ತು ಪ್ರತಿ ಒಂದು ಬೂತ್ನಾಗೂ ಕೂಡ ನಾವು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಆದ್ರೆ ಇವತ್ತಿನ ದಿವಸ ಏನಾಗ್ಯದ, ಗುಡಿ ಕಟ್ಟಮ್ ಗುಡಿ ಕಟ್ಟಮ್ ಅಂತೇಳಿ ಎಲ್ಲರೂ ರಾತ್ರಿ ಗುಡಿ ಕಟ್ಟಮ್ ಅಂತ ಮಾತಾಡ್ತೀರಿ, ಮುಂಜಾನೆ ಹೋದ್ರ ಯಾರ ಜೋಳಿಗೆ ಅವ್ರು ತಗೊಂಡು ಹೋದ್ರೆ ಗುಡಿ ಅಲ್ಲೇ ಉಳಿಲಿಕ್ಕಂತದ ಕೆಲಸ ಯಾವ್ದು ಆಗ್ತಾ ಇಲ್ಲ. ಅದಕ್ಕ ತಾವ್ಯಾರು ಅನ್ಯತಾ ಭಾವಿಸ್ಬಾರ್ದು. ತಮಗೆಲ್ಲರಿಗೆ ಕೈ ಜೋಡಿಸಿ ವಿನಂತಿ ಮಾಡ್ತೀನಿ. ನಾವೊಬ್ಬ ಸಣ್ಣವಾಗಿ ತಮ್ಮೆಲ್ಲರಿಗೆ ಕೈ ಜೋಡಿಸಿ ವಿನಂತಿ ಮಾಡೋದೇನಂತಂದ್ರ, ತಾವು ಮೊಟ್ಟ ಮೊದಲು ನೀವು ಇದ್ದಂತ ಬೂತಿನಾಗ ನಿಮ್ಮ ಕಾರ್ಯಕರ್ತರು ನೀವು ಪಕ್ಷ ಸಂಘಟನೆ ಮಾಡಿದ್ರಿ ಅಂತಂದ್ರ ಮುಂದೆ ಬರೋ ದಿನಗಳದಾಗ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ನಾಗ ನಮೂನು ಕೂಡ ಒಂದ್ 8 ಸ್ಥಾನಗಳು ನಾವು ತರ್ಬೋದನ್ನ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ಇವತ್ತ ಮಾತಾಡ್ಲಿಕ್ಕೆ ಅನುವು ಮಾಡಿಕೊಟ್ಟಿದ್ಕ ಮತ್ತೊಮ್ಮೆ ಅಧ್ಯಕ್ಷರಿಗೆ.
ನಮ್ಮೆಲ್ಲ ಮುಖಂಡರು ಕೆಲಸವನ್ನು ಮಾಡಿದ್ದಾರೆ. ಜೊತೆಗೆ ಮುಂದಿನ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆ ಆಗಿರ್ಬೋದು, ಏನು ಪಕ್ಷದ ಪ್ರತಿ 2 ವರ್ಷ 3 ವರ್ಷಕ್ಕೊಮ್ಮೆ ನಡೀತಕ್ಕಂಥ ಪಕ್ಷದ ಪದಾಧಿಕಾರಿಗಳ ಅಧ್ಯಕ್ಷರ ಚುನಾವಣೆಯ ಹಾಗೂ ಸದಸ್ಯತ್ವ ಅಭಿಯಾನದ ಬಗ್ಗೆ ಇವತ್ತಿನ ಈ ಒಂದು ಸಭೆಯ ಅಧ್ಯಕ್ಷರು ಮತ್ತು ನಮ್ಮ ಜಿಲ್ಲೆಯ ಜಾತ್ಯತೀತ ಜನತಾದಳ ಅಧ್ಯಕ್ಷರಾದಂಥ ಬಾಲರಾಜ್ ಗುತ್ತೇದಾರ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತರ್ತಕ್ಕಂಥ ನಾಡಗೌಡವರೇ ಮತ್ತು ದ್ಯಾಮಗೌಡವರೇ, ಎಲ್ಲ ನಮ್ಮ ಜಿಲ್ಲೆಯ ಎಲ್ಲ ಹಿರಿಯ ಉಪಾಧ್ಯಕ್ಷರೇ, ಬೇರೆ ಬೇರೆ ವಿಧಾನಸಭಾ ಕ್ಷೇತ್ರದ ಅಫಜಲ್ಪುರ ಆಗಿರ್ಬೋದು, ಎಲ್ಲ ನಮ್ಮ ಜಿಲ್ಲೆಯ ಉತ್ತರ ದಕ್ಷಿಣ ಎಲ್ಲ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರೇ, ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳಂತ ಸಿದ್ದಣ್ಣ ಪಾಟೀಲ್ ಅವರೇ, ಇಲ್ಲಿ ಉಪಸ್ಥಿತರ್ತಕ್ಕಂಥ ಜಿಲ್ಲೆಯ ಮತ್ತು ಎಲ್ಲ ತಾಲೂಕಿನ ಪದಾಧಿಕಾರಿಗಳೇ, ನಮ್ಮ ದಕ್ಷಿಣ ಕ್ಷೇತ್ರದ ಹಿಂದಿನ ಅಭ್ಯರ್ಥಿಗಳು, ಪಕ್ಷದ ಮುಖಂಡರಂತ ಕೃಷ್ಣಾರೆಡ್ಡಿ ಅವರೇ, ಇಲ್ಲಿ ಉಪಸ್ಥಿತರ್ತಕ್ಕಂಥ ಎಲ್ಲ ನಮ್ಮ ಮಹಿಳಾ ಘಟಕದ ಅಧ್ಯಕ್ಷರೇ, ವಿವಿಧ ವಿಭಾಗಗಳ SC ಆಗಿರ್ಬೋದು, ಮೈನಾರಿಟಿ ಆಗಿರ್ಬೋದು, ಮಹಿಳಾ ಇರ್ಬೋದು, ಹಿಂದುಳಿದವರು ಇರ್ಬೋದು, ಹಲವಾರು ವಿಭಾಗಗಳ ಎಲ್ಲ ನಮ್ಮ ಜಿಲ್ಲೆಯ ಮತ್ತು ತಾಲೂಕುಗಳ ಪದಾಧಿಕಾರಿಗಳೇ, ಇವತ್ತು ವಿಶೇಷವಾಗಿ ನಾವೆಲ್ಲರೂ ಚುನಾವಣೆ ಆದಮೇಲೆ ಮೊದಲನೇ ಬಾರಿಗೆ ಸಭೆಯನ್ನು ಸೇರ್ತಾ ಇದ್ದೇವೆ. ವಿಶೇಷವಾಗಿ ನಮ್ಮ ಜಿಲ್ಲೆಯ ವತಿಯಿಂದ ಏನು ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರು, ಹಿಂದಿನ ಮಾಜಿ ಮುಖ್ಯಮಂತ್ರಿಗಳು, ಈಗಿನ ಲೋಕಸಭೆಯಲ್ಲಿ ಸ್ಪರ್ಧೆ ಮಾಡಿ ಅತಿ ಹೆಚ್ಚು ಮತಗಳಿಂದ ಗೆದ್ದು ಇವತ್ತು ಕೇಂದ್ರದ ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ಕರ್ನಾಟಕದಲ್ಲಿ ಹಿಂದೆ ಯಾವ ರೀತಿ ಇತಿಹಾಸವನ್ನು ಸನ್ಮಾನ್ಯ ಶ್ರೀ ಮಾಜಿ ಪ್ರಧಾನಮಂತ್ರಿಗಳು ಆಗಿರ್ತಕ್ಕಂಥ ದೇವೇಗೌಡರು ಈ ದೇಶದ ಪ್ರಧಾನಮಂತ್ರಿಗಳಾಗಿದ್ದರು, ಅದೇ ರೀತಿ ನಮ್ಮ JDS ಪಕ್ಷದಿಂದ ಎರಡನೇ ಬಾರಿಗೆ ಕೇಂದ್ರ ಸಚಿವ ಸಂಪುಟದಲ್ಲಿ ಕ್ಯಾಬಿನೆಟ್ ದರ್ಜೆಯ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ HD Kumaraswamy ಅವರಿಗೆ ನಿಮ್ಮೆಲ್ಲರ ವತಿಯಿಂದ ಅವರಿಗೆ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ನಾವು ಸಲ್ಲಿಸೋಣ. ಕಳೆದ ಏನೋ ಅವರು ಗೆದ್ದಂಥ ಸಂದರ್ಭದಲ್ಲಿ ಆಗಿರ್ಬೋದು, ಅವರು ಪ್ರಮಾಣವಚನ ಸ್ವೀಕಾರ ಮಾಡುವಂಥ ಸಂದರ್ಭದಲ್ಲಿ ನಾವೆಲ್ಲ ಮುಖಂಡರು, ನಾವಾಯ್ತು, ಜಿಲ್ಲಾಧ್ಯಕ್ಷರು ಬಾಲರಾಜ್ ಗುತ್ತಾರು, ನಮ್ಮ ಕೃಷ್ಣಾರೆಡ್ಡಿ ಅವರು, ನಾಸೀರ್ ಅವರು, ಎಲ್ಲರೂ ಕೆಲವು ಜನ ಮಾತ್ರ ನಾವು ಅಲ್ಲಿ ದೆಹಲಿಗೆ ಹೋಗಿ ಅದರ ನಂತರ ಬಂದಂಥ ಬೆಂಗಳೂರಿಗೆ ಬಂದಂಥ ಸಂದರ್ಭದಲ್ಲೂ ಕೂಡ ನಮ್ಮ ಜೇವರ್ಗಿ ಕ್ಷೇತ್ರದಿಂದ ಸುಮಾರು 200-250 ಜನ ಮುಖಂಡರು ಅಲ್ಲಿ ಹೋಗಿ ಸ್ವಾಗತವನ್ನು ಕೋರ್ತಕ್ಕಂಥ ಕೆಲಸವನ್ನು ನಾವು ಪ್ರಾಮಾಣಿಕವಾಗಿ ನಾವು ಮಾಡಿದ್ದೇವೆ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಮುಂದಿನ ದಿನಗಳಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಗೂ ಪೂರ್ವದಲ್ಲಿ ನಮ್ಮ ನಾಸೀರ್ ಅವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲರ ವತಿಯಿಂದ ಆರ್ಥಿಕವಾಗಿ ಸ್ವಾಗತವನ್ನು ಬಯಸುತ್ತಾ,
ಸಂಜೀವಣ್ಣ ಯಕ್ಕಾಪುರವರು ಚಿಂಚೋಳಿ ಮತಕ್ಷೇತ್ರದಿಂದ ಶಾಸಕ ಅಭ್ಯರ್ಥಿ ಹಾಗೂ ರಾಹುಲ್ ನಮ್ಮ ಜನತಾದಳ ಯೂತ್ ಅಧ್ಯಕ್ಷ. ಇವತ್ತಿನ ದಿನ ನಮ್ಮ ಪಕ್ಷದ ಕಚೇರಿಯಲ್ಲಿ ಪಕ್ಷದ ಹಾಗೂ ಮೊನ್ನೆ ತಾನೇ ನಡೆದಂಥ MP ಚುನಾವಣೆ ಹಾಗೂ MLC ಚುನಾವಣೆ ಕುರಿತು ಒಂದು ಮೀಟಿಂಗನ್ನು ಇಲ್ಲಿ ಕರೆಯಲಾಗಿತ್ತು ಮತ್ತು ಪಕ್ಷ ಸಂಘಟನೆಗೋಸ್ಕರವಾಗಿ ಏನೆಲ್ಲ ಕ್ರಮಗಳನ್ನು ತಗೋಬೇಕಂಥೇಳಿ ಇವತ್ತಿನ ದಿನ ನಮ್ಮ ಕಚೇರಿಯಲ್ಲಿ ಈ ಮೀಟಿಂಗಲ್ಲಿ ಬಂದಂಥ ಎಲ್ಲ ನಮ್ಮ 9 ತಾಲೂಕುಗಳಿಂದ ಬಂದಂಥ ಅಧ್ಯಕ್ಷರು ಮತ್ತು ಸ್ಪರ್ಧೆ ಮಾಡಿದಂಥ ಎಲ್ಲ MLA ಶಾಸಕರ ಒಂದು ಅಭ್ಯರ್ಥಿಗಳು ಹಾಗೂ ಜಿಲ್ಲಾ ಪಂಚಾಯತ್ನಲ್ಲಿ ಸ್ಪರ್ಧೆ ಮಾಡಿದಂಥವರು, ಹಿಂದೆ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರ್ಬೋದು, ಅನೇಕ ಮುಖಂಡರು, ಮಹಿಳಾ ಮುಖಂಡರು ಎಲ್ಲರೂ ಕೂಡ ಭಾಗವಹಿಸಿ ಪಕ್ಷದ ಕುರಿತು ಮತ್ತು ಕುಮಾರಣ್ಣನವರು ವಿಶೇಷವಾಗಿ ಮೊನ್ನೆ ತಾನೇ NDA alliance ಮುಖಾಂತರ ಏನು ಕ್ಯಾಬಿನೆಟ್ ದರ್ಜೆ ಮಂತ್ರಿ ಇವತ್ತು ಬಹಳ ಕರ್ನಾಟಕಕ್ಕೆ ಒಂದು ಖುಷಿ ತಂದಂಥ ಸಂದರ್ಭ ಆಗಿದೆ. ಮತ್ತು ವಿಶೇಷವಾಗಿ ಜನತಾದಳದ ಪಾತ್ರ ಪ್ರಾಮುಖ್ಯವಿತ್ತು ಈ ಚುನಾವಣೆಯಲ್ಲಿ. ಲೋಕಸಭಾ ಚುನಾವಣೆಯಲ್ಲಿ ಇವತ್ತು ಕುಮಾರಣ್ಣನವರು ಮತ್ತು ಮಾಜಿ ಪ್ರಧಾನಮಂತ್ರಿಗಳ ದೇವೇಗೌಡರ ಒಂದು ಕೃಪಾಶೀರ್ವಾದದಿಂದ 8 ಸೀಟ್ಗಳನ್ನು ಹಳೆ ಮೈಸೂರು ಭಾಗದಲ್ಲಿ ಇವತ್ತು ನಮ್ಮ ಒಂದು ಮತ್ತು BJPಯ ಎರಡು ಅಲಯನ್ಸ್ ಮುಖಾಂತರ ಇವತ್ತು ಹೆಚ್ಚಿನ ಸೀಟ್ಗಳನ್ನು ನಾವು ಗೆದ್ದಿದ್ದು, ಇವತ್ತು ಆ ವಿಷಯನ ಕಂಡು ಇವತ್ತು ಪ್ರಧಾನಮಂತ್ರಿಗಳು ಒಂದು ಒಳ್ಳೆಯ ಅವಕಾಶ ಇವತ್ತು ಕುಮಾರಣ್ಣನವರ ನೇತೃತ್ವದಲ್ಲಿ ಇವತ್ತು ಬೃಹತ್ ಕೈಗಾರಿಕೆ ಮತ್ತು ಏನು ಸ್ಟೀಲ್ ಫ್ಯಾಕ್ಟ್ರಿಗಳನ್ನು ಉದ್ಭವ ಆಗಲಿ, ಹೆಚ್ಚಿನ ಒಂದು ಉದ್ಯೋಗಗಳನ್ನು ಸೃಷ್ಟಿಯಾಗಲಿ ಮತ್ತು ಕರ್ನಾಟಕ ಅಷ್ಟೇ ಅಲ್ಲ, ಕುಮಾರಣ್ಣನವರು ಯಾವತ್ತೂ ಕೂಡ ಜನಪರವಾಗಿ ಕೊಟ್ಟಂಥ ಕಾರ್ಯಕ್ರಮಗಳಾಗಿರ್ಬೋದು, ರೈತರಿಗಾಗಿ ಸಾಲ ಮನ್ನಾ ಮಾಡಿದ ವಿಷಯ ಆಗಿರ್ಬೋದು, ಇವತ್ತು ಈ ಥರ ಅನೇಕ ಕಾರ್ಮಿಕರುಗಳಿಗಾಗಿ ಅವರ ಮನಸ್ಥಿತಿಯನ್ನು ಅರ್ಥ ಮಾಡ್ಕೊಂಡು ಭಾಳಷ್ಟು ಕೆಲಸಗಳನ್ನು ಮಾಡಿದ್ದು ಮನದಲ್ಲಿಟ್ಟುಕೊಂಡು ಇವತ್ತು ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಸಾಹೇಬರ ಒಂದು ಸರ್ಕಾರದ ಒಂದು NDA ಮೈತ್ರಿಯ ಸರ್ಕಾರದಲ್ಲಿ ಇವತ್ತು ಕುಮಾರಣ್ಣನವರಿಗೆ ಇವತ್ತು ಕ್ಯಾಬಿನೆಟ್ ದರ್ಜೆ ಮಂತ್ರಿಯನ್ನು ಮಾಡಿ ಇವತ್ತು ಜನತಾದಳ ಪಕ್ಷಕ್ಕಷ್ಟೇ ಅಲ್ಲ, ಇವತ್ತು ದೇಶಕ್ಕೆ ಒಂದು ಒಳ್ಳೆಯ ಅಭ್ಯರ್ಥಿಯನ್ನು ಇವತ್ತು ಅಂಥ ಒಂದು ಸ್ಥಾನಮಾನ ಕೊಟ್ಟಿದ್ದಕ್ಕಾಗಿ ಹೆಚ್ಚಿನ ಏನು ಎಂಪ್ಲಾಯ್ಮೆಂಟ್ ಇವತ್ತು ನಮ್ಮ ವಿರೋಧಿ ಏನು ಕಾಂಗ್ರೆಸ್ ಹೇಳ್ತಾ ಇದೆ ಇವತ್ತು ರೋಜ್ಗಾರ ಇಲ್ಲ ಅದು ಇಲ್ಲ ಅಂತೇಳಿ, ಅದನ್ನು ಕೂಡ ಮನದಲ್ಲಿಟ್ಕೊಂಡು ಇವತ್ತು ಕುಮಾರಣ್ಣನವರ ಮೇಲೆ ವಿಶ್ವಾಸ ಇಟ್ಟು ಹೆಚ್ಚಿನ ಒಂದು ಉದ್ಯೋಗ ಸೃಷ್ಟಿಯಾಗಲಿ ಅಂತೇಳಿ ಇವತ್ತು ದೊಡ್ಡ ಕೈಗಾರಿಕೆ ಮತ್ತು ಸ್ಟೀಲ್ ಇಂಡಸ್ಟ್ರಿ ಇಂಥವು ದೊಡ್ಡ ದೊಡ್ಡ ಖಾತೆಯನ್ನು ಇವತ್ತು ಕುಮಾರಣ್ಣವರು ಕೊಟ್ಟಿದ್ದಕ್ಕಾಗಿ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಮತ್ತು ಕಳೆದ ಚುನಾವಣೆಯಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ಏನೆಲ್ಲ ನಮ್ಮ ಪಕ್ಷದಿಂದ ನಾವು ಸಪೋರ್ಟ್ ಮಾಡ್ತೀವಿ, ಯಾಕೆ ವಿಫಲರಾಗ್ತೀವಿ, ಮುಂದೆ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಚುನಾವಣೆ ಬರ್ತಾ ಇದೆ, ನಾವು ಯಾವ ಥರ ಅದ್ರದ್ದು ತಯಾರಿ ಮಾಡ್ಕೋಬೇಕು, ಯಾವ ಥರ ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡಬೇಕು, ಪಕ್ಷದ ಒಂದು ಸಂಘಟನೆ ಯಾವ ಥರ ನಾವು ಮಾಡ್ಬೇಕಂತೇಳಿ ಇವೆಲ್ಲ ಮನಸ್ಥಿತಿಯನ್ನು ಅರ್ಥ ಮಾಡ್ಕೋಬೇಕು. ಮತ್ತು ನಮ್ಮ ಪಕ್ಷದಲ್ಲಿ ಯಾವುದೇ ರೀತಿಯಿಂದ ಭಿನ್ನಾಭಿಪ್ರಾಯ ಇರಬಾರ್ದು. NDA alliance ಮುಖಾಂತರ ಏನೆಲ್ಲ ನಮಗೆ ತೊಂದರೆಗಳಾಗ್ತಾ ಇದೆ ಅವೆಲ್ಲ ತೊಂದರೆಗಳನ್ನು ನಾವು ಹೇಗೆ ದೂರ ಮಾಡಬೇಕು ಮತ್ತು ಅವ್ರ ಜೊತೆ ಯಾವ ಥರ ಮುಂದೆ ಹೊಂದಾಣಿಕೆ ಮಾಡ್ಕೊಂಡು ಹೋಗಬೇಕು ಚುನಾವಣೆಗೆ ಅಂಥೇಳಿ ಇದೊಂದು ಮೀಟಿಂಗ್ ಕರೆಯಲಾಗಿತ್ತು. ಎಲ್ಲರೂ ಭಾಳ ಸೂಕ್ಷ್ಮವಾಗಿ ಬಂದು ಅವರವರ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿ ಅವೆಲ್ಲ ಮನದಲ್ಲಿ ಇಟ್ಟುಕೊಂಡು ಮುಂದಿನ ದಿನಮಾನದಲ್ಲಿ ಖಂಡಿತವಾಗಿ ಕಲಬುರಗಿ ಜಿಲ್ಲೆಯಲ್ಲಿ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ ಚುನಾವಣೆಯಲ್ಲಿ NDA ಅಭ್ಯರ್ಥಿಯೇ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಆಗ್ತಾರೆ. ಮತ್ತು NDA ಇಲ್ಲಿ ಖಂಡಿತವಾಗಿ ನಾವು ಆಳ್ವಿಕೆಯನ್ನು ಜಿಲ್ಲಾ ಪಂಚಾಯತಲ್ಲಿ ತೋರಿಸ್ತೀವಿ. ಕಳೆದ ಚುನಾವಣೆಯಲ್ಲಿ ಏನು ಒಂದು ಕೇವಲ ಒಂದು 13-14 ಸಾವಿರ ಮತಗಳಿಂದ ಏನು ನಮಗೆ ಹಿನ್ನಡೆ ಆಗಿದೆ MP ಚುನಾವಣೆ, ಅದೇ ರೀತಿಯಾಗಿ MLC graduate ಚುನಾವಣೆ ಕೂಡ ಏನು ಇವತ್ತು ಹಣದ ಬಲ, ತೋಳದ ಬಲ ಇವೆಲ್ಲ ಮನದಲ್ಲಿಟ್ಟುಕೊಂಡು ಇವತ್ತು ಮತದಾರಗಳಿಗೆ ಆಮಿಷ ಮುಖಾಂತರ ಇವತ್ತು ಮತಗಳನ್ನು ಸೆಳೆದಿದ್ದು ಪೂರ ಕಲಬುರಗಿ ಜಿಲ್ಲೆಗೆ ಗೊತ್ತಿರೋ ವಿಚಾರ. ಆದರೂ ಕೂಡ ಈ ಥರ ಮುಂದಿನ ದಿನಮಾನದಲ್ಲಿ ಆಗೋದಿಲ್ಲ. ಎರಡೂ ಪಕ್ಷಗಳ ಏನು ಹೊಂದಾಣಿಕೆ ಇನ್ನೂ ಸ್ವಲ್ಪ ಏರುಪೇರೇನಿದೆ ಅದೆಲ್ಲ ಒಗ್ಗಟ್ಟಾಗಿ ಮುಂಚೆಯಿಂದನೇ ಇವತ್ತು ನಾವು ಅವೆಲ್ಲ ಚುನಾವಣೆಗಳನ್ನು ಎದುರಿಸಿ ಮುಂದೆ ನಾವು ಒಳ್ಳೇದು ಮಾಡ್ತೀವಿ ಅಂತೇಳಿ ಹಾರೈಸಿ ನನ್ನ ಮಾತುಗಳಿಗೆ ವಿರಾಮ ಕೊಡ್ತೀನಿ. ನಮಸ್ಕಾರ.